ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ನಿಮಗೆಲ್ಲ ಗೊತ್ತಿರೋ ಹಾಗೆ 7 ಡೇಸ್ ವಾಯ್ಸ್ ಎಂಬ ವಾರಪತ್ರಿಕೆ ಜೊತೆ ನಮ್ಮ ಪತ್ರಿಕೆಯ ನಮ್ಮದೇ ಹೆಸರಿನ ಯೂಟ್ಯೂಬ್ ಚಾನಲ್ ಹೊಂದಿರುವ ದಾವಣಗೆರೆಯ ಪ್ರಪ್ರಥಮ ಚಾನಲ್. ನಿಮ್ಮ ಆಶೀರ್ವಾದದಿಂದ 1000 ಸಬ್ಸ್ಕ್ರೈಬರ್ ದಾಟಿದ್ದೇವೆ. ದಯವಿಟ್ಟು ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹಿಸಿ. ನಿನ್ನೆ ತಡರಾತ್ರಿ ಮಲೆಬೆನ್ನೂರಿನ ಮುಖ್ಯ ರಸ್ತೆ ಹರಿಹರ ಹೊನ್ನಾಳಿ ರಸ್ತೆಯಲ್ಲಿ ಶೋಮಿ ಎಂಬ ಮೊಬೈಲ್ ಅಂಗಡಿಯಲ್ಲಿ ಗೋಡೆಗೆ ಕನ್ನ ಹಾಕಿ ಅಂಗಡಿಯಲ್ಲಿದ್ದ ಮೊಬೈಲ್ಗಳನ್ನು ಕಳ್ಳ ಕದೀಮರು ಹೊತ್ತೊಯ್ದಿದ್ದಾರೆ. ಮೊಬೈಲ್ ಅಂಗಡಿ ಮಾಲೀಕರು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿರುತ್ತಾರೆ. ಪೊಲೀಸ್ನವರು ತನಿಖೆಯನ್ನು ಮುಂದುವರಿಸಿದ್ದಾರೆ.
ಸರ್, ಏನಿದೆ ಕಳ್ತನನ?
ಹಾಂ.
ಯಾವಾಗಿರೋದು?
ನಿನ್ನೆ ರಾತ್ರಿ.
ಏನು ಅಂಗಡಿ?
ಮೊಬೈಲ್ ಅಂಗಡಿ.
ಮೊಬೈಲ್ ಅಂಗಡಿ. ಎಷ್ಟೊತ್ತಿಗಾಗಿದೆ?
ನಿನ್ನೆ ಬೆಳಗಿನ ಜಾವ ಆಗಿರ್ಬೋದು ಸರ್, ನಮಗೆ ಮಾಹಿತಿ ಇಲ್ಲ.
ನಿಮಗೆ ಬೆಳಗ್ಗೆ ಬಾಗಿಲು ತೆಗೆದಾಗಲೇ ಗೊತ್ತಾಗಿದೆ?
ಬೆಳಗ್ಗೆ ತೆಗೆದು.
ಬೀಗ ಹೊಡೆದ್ಯಾರ?
ಬೀಗ ಹೊಡೆದ.
ಅಂದಾಜು ಎಷ್ಟು?
ಬೀಗ ಎಲ್ಲ ಹಿಂದೆ ಗೋಡೆ.
ಈಗ ಹೊಡೆದಲ್ಲ, ಹಿಂದೆ ಗೋಡೆ ಹೊಡೆದು ಬಂದಿರೋದವರು.
ಅಂದಾಜು ಎಷ್ಟು ಮೌಲ್ಯ?
ಲೆಕ್ಕ ಹಾಕ್ಸ್ಬೇಕು ಸರ್, ಇನ್ನೂ ಅದು ಲೆಕ್ಕ ಮಾಡಿಲ್ಲ ನಾವು. ಲೆಕ್ಕ ಮಾಡ್ಬೇಕು.
ತುಂಬ ಮೊಬೈಲ್ಗಳು ಹೋಗಿದ್ದಾವೆ.
ಹೋಗಿದೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಪೊಲೀಸರು ಬಂದಿದ್ದಾರೆ?
ಕೊಟ್ಟಿದ್ದೀವಿ, ಡಾಗ್ ಸ್ಕ್ವಾಡ್ ಎಲ್ಲ ಬಂದಿದೆ. ಮಾಡ್ತದೆ, ಪೊಲೀಸ್ನವರು ಕೆಲಸ ಮಾಡ್ತಾರೆ.
ಬೆಳಗ್ಗೆ ನೀವು ಬಂದಾಗಲೇ ಗೊತ್ತಾಗಿರೋದು?
ಹ್ಞೂ, ಹೌದು ಸರ್.
ಅಂದಾಜು ಮೊಬೈಲು ಎಲ್ಲವೂ ಹೋಗಿದ್ದಾವ ಅಥವಾ ಏನೋ ಉಳಿಸ್ಯಾರ?
ಇಲ್ಲ, ಕೆಲವು ಉಳಿಸಿದ್ದಾರೆ, ಕೆಲವು ತಗೊಂಡೋಗಿದ್ದಾರೆ. DVR ಅವನ್ನೆಲ್ಲ ತಗೊಂಡೋಗಿದ್ದಾರೆ.
ನಿಮ್ಮ ಹೆಸರು?
ಸುನಿಲ್ ಅಂತ.
ಆಯ್ತು, thanks.